ಕುಮಾರವ್ಯಾಸ ಕನ್ನಡಕ್ಕೆ ಒಂದು ರೀತಿ ತಲೆಮಣಿಯಂತಹ ಕವಿಗಳಲ್ಲಿ ಇವನು ಕೂಡ ಒಬ್ಬ. ಇವನು ಬಹುಶಃ ಇವನ ಒಂದು ಚರಿತ್ರೆ ಕರ್ಮ ಕ ಕಣ್ಮರೆ ಆಗಿದ್ರೂ ಕೂಡ ಅವನ ಕೃತಿ ನಮ್ಮ ಕಣ್ಣ ಮುಂದೆ ಇದೆ. ಅವನು ಕಣ್ಮರೆ ಆಗಿದ್ದಾನೆ, ಆದರೆ ಅವನ ಕೃತಿ ನಮ್ಮ ಮುಂದೆ ಇದೆ. ಅವನು ರಚನೆ ಮಾಡಿರುವಂತಹ ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ. ಇದಕ್ಕೆ ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಅಂತ ಎಲ್ಲ ಹೆಸರುಗಳಿವೆ. ಇದು ಹತ್ತು ಪರ್ವಗಳಲ್ಲಿ ರಚಿಸಿರುವಂತಹ ಒಂದು ಭಾರತ. ಹತ್ತು ಪರ್ವ, ಒಟ್ಟು ಹದಿನೆಂಟು ಪರ್ವಗಳು ಬರ್ತವೆ. ಆದರೆ ಇಲ್ಲಿ ಕೇವಲ ಹತ್ತು ಪರ್ವಗಳನ್ನು ಮಾತ್ರ ಈತ ರಚಿಸಿದ್ದಾನೆ. ಇನ್ನು ಉಳಿದಂತಹ ಪರ್ವಗಳನ್ನು ಈತ ರಚಿಸಿಲ್ಲ. ಯಾಕೆಂದರೆ ಅಷ್ಟರಲ್ಲಿ ಅವನು ಸಾವಿಗೆ ಈಡಾಗ್ತಾನೆ. ಹಾಗಾಗಿ ಕೇವಲ ಹತ್ತು ಪರ್ವಗಳನ್ನು ರಚಿಸಿದ್ದಾನೆ. ಉಳಿದಂತಹ ಪರ್ವಗಳನ್ನು ನಮಗೆ ತಿಮ್ಮಣ್ಣ ಕವಿ ರಚನೆ ಮಾಡಿಕೊಟ್ಟಿರೋದನ್ನು ನೋಡ್ಬೋದಾಗಿದೆ. ಹಾಗಾಗಿ ಇದೊಂದು ಅಪೂರ್ಣ ಅಂತಲೇ ಹೇಳ್ಬೋದು. ಪೂರ್ಣಗೊಳಿಸುವುದಾಗದೆ ಕವಿ ಕಾಲವಾದ ಅಂತ ಹೇಳಿ ಹೇಳಲಾಗುತ್ತೆ. ಕೃಷ್ಣದೇವರಾಯರ ಇಚ್ಛೆಯಂತೆ ಉಳಿದ ಪರ್ವಗಳನ್ನು ತಿಮ್ಮಣ್ಣ ಕವಿ ರಚಿಸ್ಕೊಟ್ಟ ಅಂತ ಕೂಡ ಹೇಳಲಾಗಿದೆ. ಗದಾ ಪರ್ವದ ಕೊನೆಗೆ ತನ್ನ ಗ್ರಂಥವನ್ನು ಮುಗಿಸೋದು ಕುಮಾರವ್ಯಾಸನ ಉದ್ದೇಶ ಆಗಿರಬೇಕು ಅಂತ ಕೂಡ ತೋರುತ್ತೆ. ಗದಾ ಪರ್ವಕ್ಕೆ ಈ ಒಂದು ಹಂತ ಮುಕ್ತಾಯಗೊಂಡಿದೆ. ಇನ್ನು ಕುಮಾರವ್ಯಾಸ ಭಾರತ ನಮಗೆ ಅಷ್ಟಾಗಿ ದೊರೆತಿಲ್ಲ. ಆದರೆ ಇವನು ದೊರೆತಿರುವಂಥ ಪ್ರತಿಗಳಲ್ಲಿ ಗದುಗಿನ ವೀರನಾರಾಯಣ ಅಂಕಿತ ಇರೋದ್ರಿಂದ ಇವನೇ ಅದನ್ನು ರಚನೆ ಮಾಡಿರ್ಬೋದು ಅಂತ ಕೂಡ ಹೇಳಲಾಗುತ್ತೆ. ಈತನ ಆರಾಧ್ಯ ದೈವ ಗದುಗಿನ ವೀರನಾರಾಯಣ. ಇದಲ್ಲದೆ ಭಾಷೆ, ವಿಚಾರ ಶೈಲಿ, ಶಬ್ದ ಸಂಗ್ರಹ ಇವೆಲ್ಲವುಗಳು ಕೂಡ ಕರ್ನಾಟಕ ಮಹಾಭಾರತದೊಂದಿಗೆ ಹೋಲಿಸಿ ನೋಡಿದ್ರೆ ಐರಾವತ ಮತ್ತು ಈ ಕುಮಾರವ್ಯಾಸ ಭಾರತ ಎರಡರ ಕರ್ತೃ ಕುಮಾರವ್ಯಾಸನೇ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ತೋರುತ್ತೆ. ಸಮಗ್ರ ಭಾರತವನ್ನು ಆದಿ ಪಂಪನ ತರುವಾಯ ನಿರೂಪಿಸಿದವನು ಅಂದರೆ ಅದು ಕುಮಾರವ್ಯಾಸ. ಇಲ್ಲಿ ಸಮಗ್ರ ಭಾರತ ಅಂದರೆ ವ್ಯಾಸ ಭಾರತದಲ್ಲಿದ್ದುದೆಲ್ಲ ಎಂದಲ್ಲ, ಕಥಾನ ಒಂದು ದೃಷ್ಟಿಯಿಂದ ಪ್ರಮುಖವಾದದ್ದನ್ನು ಆದಿಯಿಂದ ಗದಾಪರ್ವದವರೆಗೂ ಇಲ್ಲಿ ರಚನೆ ಮಾಡಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ.
ಪಂಪನ ಜೊತೆಗೆ ಹೋಲಿಸಿ ನೋಡಿದ್ರೆ ಇಲ್ಲಿ ಕೃತಿಯು ಸತ್ಕರ್ನಾಟಕ ಭಾರತಕ್ಕೆ ಮಂಜುಳ ಮಂಜರಿಯ ಮಹಾಕೃತಿಗೆ ನಾಯಕನಾದ ಗದಗಿನ ವೀರನಾರಾಯಣ ಅನ್ನುವಂಥದ್ದು. ಇಲ್ಲಿ ಕುಮಾರವ್ಯಾಸ ಹೇಳ್ತಾನೆ, ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂದದಿ ಅಂತ ಹೇಳಿ ಹೇಳ್ತಾನೆ. ಅಂದ್ರೆ ಈ ಕುಮಾರವ್ಯಾಸ ವ್ಯಾಸ ಭಾರತದಲ್ಲಿ ಆ ತಿಳಿಯ ಅಂದ್ರೆ ಎಲ್ರಿಗೂ ಅರ್ಥವಾಗುವ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ ಅನ್ನೋದನ್ನ ಕುಮಾರವ್ಯಾಸ ಹೇಳಿರುವಂಥದ್ದನ್ನ ನಾವು ಒಂದು ಆ ಶೈಲಿಯನ್ನ ಕುಮಾರವ್ಯಾಸ ಇಲ್ಲಿ ತಗೊಂಡಿದ್ದಾನೆ ಅಂತ ಹೇಳ್ಬೋದಾಗಿದೆ. ಇಲ್ಲಿ ವ್ಯಾಸ ಭಾರತವನ್ನ ಓದಿ ಹಲವು ಸಲ ಪಾರಾಯಣ ಮಾಡಿ ಅದನ್ನ ಆತ್ಮಸತ್ ಮಾಡಿಕೊಂಡು ಅದರ ಚಿತ್ರಗಳನ್ನು ಭಾವರಸಗಳನ್ನ ಕಣ್ಮುಂದೆ ಬೇಡಿದಾಗ ತಂದುಕೊಳ್ಳುವಷ್ಟು ಕುಮಾರವ್ಯಾಸನು ಭಾರತ ತನ್ನ ತನ್ಮಯನಾಗಿರಬೇಕು ಅಂತ ಕೂಡ ಹೇಳಲಾಗಿದೆ. ಕುಮಾರವ್ಯಾಸ ಭಾರತವು ವ್ಯಾಸ ಭಾರತವನ್ನು ಎಷ್ಟರ ಮಟ್ಟಿಗೆ ಅನುಸರಿಸಿದೆ, ಯಾವ್ಯಾವ ಮಾರ್ಪಾಡುಗಳನ್ನು ಕೂಡ ಮಾಡಿಕೊಂಡಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಕುಮಾರವ್ಯಾಸ ಭಾರತಕ್ಕೆ ಆಕಾರ ಅಂತ ಅಂದರೆ ಅದು ಪಂಪನ ಒಂದು ಸಮಸ್ತ ಭಾರತ, ವಿಕ್ರಮಾರ್ಜುನ ವಿಜಯ ಅಂತ ಏನು ಹೇಳ್ತೀವಿ ಅದು, ಮತ್ತು ವ್ಯಾಸ ಭಾರತ ಎರಡನ್ನೂ ಕೂಡ ಇವನು ಅಧ್ಯಯನ ಮಾಡಿದಾನೆ ಅಂತ ನೋಡ್ಬೋದಾಗಿದೆ. ಇನ್ನು ಕೆಲವು ಸನ್ನಿವೇಶಗಳನ್ನು ತಗೊಳ್ತಾನೆ ಅವನು. ಆದಿಪರ್ವದಲ್ಲಿ ಪಾಂಡು ಮರಣ ಪ್ರಸಂಗ ಹೃದಯ ಸ್ಪರ್ಶಿಯಾಗಿ ಚಿತ್ರಿಸಿರುವಂಥದ್ದನ್ನು ನೋಡ್ಬೋದು. ಮತ್ತೆ ಇಲ್ಲಿ ಭಾವಪುಷ್ಟಿಗಳಿಂದ ರಸವತ್ತಾಗಿ ಆ ಕೃತಿಗಳನ್ನು ಆತ ರಚಿಸಿದ್ದಾನೆ. ಅದ್ರ ಜೊತೆಗೆ ಹೂವಿನಲ್ಲಿ ಸರ್ವಾಂಗ ಶೃಂಗಾರದ ವಿಳಾಸದಲ್ಲಿ ಎನ್ನುವಂಥದ್ದು, ವನಕುಸುಮಗಳಂ ಅನ್ನುವಂತಹ ಪದ್ಯ, ವಿಷಕನ್ನಿಕೆಯನ್ನು ಮುಟ್ಟಿದೈ ಅನ್ನುವಂಥದ್ದು. ಇಲ್ಲಿ ಪಾಂಡು ಮಾದ್ರಿಯನ್ನ ಮೋಹಿಸುವಂಥ ಸಂದರ್ಭದಲ್ಲಿ ಒಂದು ಬರುವಂಥ ಕೆಲವು ಪದ್ಯಗಳನ್ನು ಕೂಡ ಆ ಕೃಷ್ಣ ಮಹಾತ್ಮೆಗಳ ವರ್ಣನೆಯ ಕೂಡ ಇಲ್ಲಿ ಬಂದಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗೆ ಅದ್ರ ಜೊತೆಯಲ್ಲಿ ಆ ಆತ ಹೇಳುವಂತಹದ್ದು ದಂತದ ಅಣಿಗೆ ಅಂತ ಹೇಳ್ತಾನೆ. ದಂತದ ಅಣಿಗೆ ಅಂದರೆ ಪಲ್ಲ ಪಣಿಗೆಯಂ ಬಾರ್ಚಿ ಅನ್ನುವಂಥದ್ದು. ಇಲ್ಲಿ ಅಲ್ಲಿ ಏನು ಬರುತ್ತೆ ಅಂತಂದರೆ ದ್ರೌಪದಿಗೆ ಅವಳ ಒಂದು ಮಂಡೆಯನ್ನು ನಾನು ಹೇಗೆ ಬಾಚ್ತೀನಿ ಅಂದರೆ ದಂತದ ಅಣಿಗೆಯಿಂದ ನಿನ್ನ ಮಂಡೆಯ ಕುರುಳ ಬಾಚುವೆನು ಅಂತ ಭೀಮ ಭರವಸೆಯನ್ನು ನೀಡ್ತಾನೆ. ಅದು ಕೂಡ ಇಲ್ಲಿ ಬಹಳ ಸೊಗಸಾಗಿ ತಂದಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಅದ್ರ ಜೊತೆಯಲ್ಲಿ ಕುಮಾರವ್ಯಾಸನು ಕೃಷ್ಣನ ಪ್ರಾಮುಖ್ಯ ಕಾರಣ, ಕೃಷ್ಣನಿಂದ ಭಾರತಕ್ಕೆ ಆದಿ ಮಧ್ಯ ಮುಕ್ತಾಯ ಇವೆಲ್ಲವೂ ಕೂಡ ಕೃಷ್ಣನಿಂದಲೇ ಆಗಿರುವಂಥದ್ದನ್ನು ಕುಮಾರವ್ಯಾಸ ಭಾರತದಲ್ಲಿ ಚಿತ್ರಿಸಿರುವಂಥದ್ದನ್ನು ಕೂಡ ನಾವು ನೋಡ್ಬೋದು. ಕುಮಾರವ್ಯಾಸ ಭಾರತವನ್ನು ನಾವು ಅದು ಕಾವ್ಯವೇ ಪುರಾಣವೇ ಅನ್ನುವಂಥದ್ದು ನೋಡೋದಕ್ಕ ನೋಡೋದಾದರೆ ಇತಿಹಾಸ ಕಾವ್ಯವಾಗಿದ್ದು ಪುರಾಣ ಅಲ್ಲ. ಪುರಾಣ ಲಕ್ಷಣಗಳು ಅಲ್ಲಲ್ಲಿ ಬಂದಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ.
ಕಥಾ ರಚನೆಗಿಂತಲೂ ಮಿಗಿಲಾಗಿರುವಂಥದ್ದು ತಂದಿರೋದು. ಅದ್ರ ಜೊತೆಗೆ ಭೀಮ, ದ್ರೌಪದಿ ಇವರನ್ನ ವೀರ ಪ್ರತಿಭೆಗಳ ರೀತಿಯಲ್ಲಿ ತಗೊಂಡು ಬಂದಿದ್ದಾನೆ. ಉತ್ತರ ಕುಮಾರನನ್ನ ಹಾಸ್ಯಪರ ರೀತಿಯಲ್ಲಿ ತಂದಿರುವಂಥದ್ದು. ಹಾಗಾಗಿ ಇವನನ್ನ ನಾವು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರಿತೀವಿ ಕುಮಾರವ್ಯಾಸನನ್ನ. ಯಾಕೆ ಅಂದ್ರೆ ಉತ್ತರ ಕುಮಾರನ ಒಂದು ಸಂದರ್ಭದಲ್ಲಿ ಆತ ಹೆಚ್ಚು ರೂಪಕಗಳನ್ನ ಬಳಸಿದ್ದಾನೆ. ಹಾಗಾಗಿ ಈತನನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರಿತೀವಿ. ಈತನ ಮೂಲ ಹೆಸರು ಬಂದು ನಾರಾಯಣಪ್ಪ ಅನ್ನುವಂಥದ್ದು, ಅದು ಕೂಡ ನಮ್ಗೆ ನೆನಪಿರ್ಬೇಕಾಗತ್ತೆ. ಹಾಗೆ ಇಲ್ಲಿ ತನ್ನದೇ ಆದಂತಹ ಕೆಲವು ಮಾರ್ಪಾಡುಗಳನ್ನ ಅವನ ಪಾತ್ರವನ್ನ ನಾವಿಲ್ಲಿ ನೋಡ್ಬೋದು. ತಾಯಿ ಕುಂತಿ ಸಮಾಜ ಭೀತಿಯಿಂದ ಸೂತಪುತ್ರನಾಗಿ ದುರ್ಯೋಧನನಿಂದ ಅಂಗರಾಜನಾಗಿ ಅವನ ಪಕ್ಷಕ್ಕೆ ಸೇರ್ಕೊಳ್ತಾನೆ. ಆದ್ರೆ ತಮ್ಮಂದಿರೊಡನೆ ಯುದ್ಧ ಮಾಡಿ ಅವರಲ್ಲಿ ಒಬ್ಬನಿಂದ ಇವನು ಸಾವನ್ನ ಪಡ್ಕೊಳ್ತಾನೆ ಅಂತ ಕೂಡ ಹೇಳ್ಬಹುದಾಗಿದೆ. ಹಾಗೆ ಇಲ್ಲಿ ನಾವು ನೋಡುವಂಥದ್ದೇನೆಂದ್ರೆ ಕರ್ಣನ ಒಂದು ದುರಂತ ಚರಿತ್ರೆ. ಆ ಮೇ ಪಂಪನು ಕೂಡ ಕರ್ಣನನ್ನ ಮೆಚ್ಕೊಳ್ತಾನೆ. ಹಾಗೆ ಇಲ್ಲಿ ಕುಮಾರವ್ಯಾಸನು ಕೂಡ ಪಂಪ ಹೇಳ್ತಾನೆ, ಕರ್ಣನಿಂದ ಭಾರತವು ಕರ್ಣ ರಸಾಯನವಾಯಿತು ಅನ್ನುವಂಥದ್ದು. ಅವನ ಒಂದು ಸತ್ಯ ತ್ಯಾಗದ ಗುಣಗಳನ್ನ ಬಾಯಿ ತುಂಬ ಹೊಗಳಿರುವಂಥವನು ಪಂಪ. ಅದೇ ರೀತಿ ಕುಮಾರವ್ಯಾಸನು ಕೂಡ ಅವನನ್ನ ಹೊಗಳಿದಾನೆ. ಒಂದು ಕಡೆ ವ್ಯಾಸ, ಇನ್ನೊಂದು ಕಡೆ ಪಂಪ, ಇವರಿಬ್ಬರ ಪ್ರಭಾವಕ್ಕೆ ಒಳಗಾದಂಥವನು ಕುಮಾರವ್ಯಾಸ. ಈತ ಭಾಗವತ ಪರಂಪರೆಯಲ್ಲಿ ಶ್ರೀ ಕೃಷ್ಣನ ಭಕ್ತಿಯನ್ನ ಬೆರೆಸಿ ಕರ್ಣನ ಒಂದು ಸಮ್ಮಿಶ್ರ ಪಾತ್ರವನ್ನ ಇಲ್ಲಿ ನಿರ್ಮಿಸಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಒಂದು ರೀತಿಯಲ್ಲಿ ಹೃದಯ ಪರಿವರ್ತನೆಯ ರೀತಿಯಲ್ಲಿ ಈ ಒಂದು ಸಂದರ್ಭ ಬರುವಂಥದ್ದು. ಅದ್ರ ಜೊತೆ ಕೃಷ್ಣ ಕುಂತಿಯರನ್ನ ಕೂಡ ಕರ್ಣ ಭೇಟಿಯಾಗುವಂತಹ ಒಂದು ಸಂದರ್ಭ ಬರುತ್ತೆ. ಅದು ಸಂಘರ್ಷದ ಸುಳಿಗೆ ಸಿಕ್ಕುವಂಥದ್ದನ್ನ ನಾವು ನೋಡ್ತೀವಿ. ಇನ್ನು ಯುದ್ಧ ಪ್ರಾರಂಭ ಆಗಿರಲ್ಲ, ಪ್ರಾರಂಭಕ್ಕೂ ಮುಂಚೆ ಕೃಷ್ಣ ಮತ್ತು ಕುಂತಿಯರನ್ನ ಭೇಟಿಯಾಗುವಂಥ ಸಂದರ್ಭ ಕರ್ಣನಿಗೆ ಒದಗಿ ಬರುವಂಥದ್ದನ್ನ ನಾವು ಈ ಕಥೆನಲ್ಲಿ ನೋಡ್ಬೋದಾಗಿದೆ. ಹಾಗೆ ಕುಮಾರವ್ಯಾಸನ ವರ್ಣನೆಗಳು ಒಂದು ಅಭೂತಪೂರ್ವವನ್ನ ಒಳಗೊಂಡಿರುವಂಥದ್ದನ್ನ ನಾವು ನೋಡ್ತೀವಿ. ಅದರಲ್ಲಿ ಆತನ ಒಂದು ಕವಿ ಸಮಯ ತ್ಯಾಗ ಮಾಡ ಮಾಡಿರದಿದ್ರೂ ಕೂಡ ಅದರ ಕೃತಕ ಬಂಧನಕ್ಕೆ ಒಳಗಾಗಿಲ್ಲ. ಹದಿನೆಂಟು ವರ್ಣನೆಗಳ ಸಮಯಕ್ಕೆ ಅವನು ಕಟ್ಟು ಬೀಳೋದಿಲ್ಲ. ಅದರಲ್ಲಿ ಕೆಲವು ಸಂದರ್ಭವಶಾತ್ ಬಂದಿರ್ಬೋದು, ವರ್ಣನೆಗಳ ಇಲ್ಲ. ಹೇಗಾದ್ರೂ ಮಾಡಿ ಆತ ತನ್ನ ಒಂದು ಹವ್ಯಾಸಗಳಿಗೆ ಬಲಿಯಾಗೋದಿಲ್ಲ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಇನ್ನು ಕುಮಾರವ್ಯಾಸನ ಕಲ್ಪನಾ ಶಕ್ತಿ ಕೈವಾರಿಸದ ವಿಮರ್ಶಕರಿಲ್ಲ ಅಂತ ಹೇಳ್ತಾರೆ. ನಾರಾಯಣಪ್ಪನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬುದು ಗಾದೆ ಮಾತಾಗಿರದೆ ವಿಸ್ತಾರವಾದ ಪುರಾಣ ಕಾವ್ಯವನ್ನು ರಚಿಸಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ.
ಅದೇ ರೀತಿಯಲ್ಲಿ ನಾರಾಯಣಪ್ಪನ ಪ್ರತಿಭೆ ಅನ್ನುವಂಥದ್ದು ಗಿಡದಲ್ಲಿ ಅರಳಿದ ಹೂಗಳು, ಆ ಎಲ್ಲವೂ ನಾರಾಯಣಪ್ಪನು ತಾನೇ ಅನುಭವಿಸಿದವು ಅನ್ನೋದ್ರಿಂದ ಆತನ ಒಂದು ಪ್ರತಿಭೆ ಗಿಡದಲ್ಲಿ ಅರಳಿದಂತಹ ಹೂಗಳಂತೆ. ಕನ್ನಡದ ಕವಿಗಳಲ್ಲಿ ನೂತನತೆ ಅವನಿಗೆ ಮೊದಲು ನೈ ಆಶ್ಚರ್ಯಕರವಾದಂಥ ಸಿದ್ಧಿಗೆ ಅವನ ಮಾಗಿದ ಪ್ರಜ್ಞೆ ನಾವಿಲ್ಲಿ ನೋಡ್ಬೋದಾಗಿದೆ. ಮತ್ತು ಸರಸ್ವತಿ ಅವನಿಗೆ ಒಲಿದಿದ್ದಾಳೆ. ಅವಳ ನಾಲ್ಕು ರೂಪಗಳಲ್ಲಿ ಪಶ್ಯಂತಿ ವಾಕ್ ಅವನ ಸೊತ್ತಾಗಿದೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಅದ್ರ ಜೊತೆಯಲ್ಲಿ ಈ ಕೃತಿಯಲ್ಲಿ ದ್ರೌಪದಿಗೆ ಕೃಷ್ಣನ ಕೃಪೆಯಿಂದ ಅಕ್ಷಯ ಪಾತ್ರೆ ದೊರೆತಂತೆ ಕುಮಾರವ್ಯಾಸನಿಗೆ ವೀರನಾರಾಯಣನ ಕರುಣೆಯಿಂದ ಕನ್ನಡ ದೇಶೀಯ ಅಕ್ಷಯ ಸಂಪತ್ತು ದೊರೆತಿದೆ ಅಂತ ಕೂಡ ಹೇಳಲಾಗುತ್ತೆ. ಸಹಜ ಸಾಮರ್ಥ್ಯ, ಸುಲಭ ವೇದ್ಯವಾದ ಘನತೆ ಅಂತಹ ಕೆಲವು ಪದಗಳನ್ನು ನೋಡಿ, ಗಂಡರೈವರು ಮೂರು ಲೋಕದ ಗಂಡರೊಬ್ಬಳನ್ನಾಳಲಾರಿರಿ ಅಂತ ಹೇಳ್ ಹೇಳಿಸ್ತಾನೆ. ವಿರಾಟ ಪರ್ವದಲ್ಲಿ ಈ ಒಂದು ಸಾಲು ಬರುತ್ತೆ, ದ್ರೌಪದಿಯಿಂದ ಭೀಮನಿಗೆ ಹೇಳಿಸುವಂಥದ್ದು. ಅಲ್ಲಿ ದ್ರೌಪದಿಯ ಮಾತಿಗೆ ಭೀಮನ ರೋಷದ ಘನತೆ ಹೆಚ್ಚುವಂಥದ್ದು, ಹಿಂಡಿದನು ಅಗೆಗಳನ್ನು ಮನದೊಳಗೆ ಅಂತ ಹೇಳಲಾಗುತ್ತೆ. ಈ ರೀತಿಯಾದಂಥ ಒಂದು ದೇಶೀಯತೆಯನ್ನ ಆತ ಬಳಸ್ಕೊಂಡಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಹೀಗೆ ಕುಮಾರವ್ಯಾಸ ಕವಿ ತನ್ನದೇ ಆದಂತಹ ಒಂದು ವಿಶಿಷ್ಟ ಶೈಲಿಯಿಂದ, ಮತ್ತೆ ಇದರಲ್ಲಿ ಕುನ್ನಿ, ನಾಯಿ ಅನ್ನುವಂತಹ ಪದಗಳನ್ನು ಕೂಡ, ಅವು ಬೈಗುಳಗಳು, ಅವುಗಳನ್ನು ಕೂಡ ಆತ ಬಳಸ್ಕೊಂಡಿರೋದನ್ನ ನಾವು ಇಲ್ಲಿ ನೋಡ್ಬೋದು. ಕುಮಾರವ್ಯಾಸ ವ್ಯಾಸ ಭಾರತವನ್ನ ನಿಷ್ಠೆಯಿಂದ ಅನುವಾದಿಸಿದ್ದಾನೆ. ಈ ಕೃತಿಯಲ್ಲಿ ವಿಶೇಷವನ್ನುವಂಥದ್ದು ನಾವು ಈ ಕೃತಿಗೆ ಕೊಡುವ ಶ್ರೇಷ್ಠ ರಸಾನುಭವವೇ ಉತ್ತರ ಅಂತ ಕೂಡ ಹೇಳಲಾಗುತ್ತೆ. ಇದಿಷ್ಟು ಇಲ್ಲಿ ಕುಮಾರವ್ಯಾಸ ಮಾಡಿಕೊಂಡಿರುವಂತಹ ಕೆಲವು ಮಾರ್ಪಾಡುಗಳು ಅಂತ ಹೇಳಲಾಗುತ್ತೆ. ಇನ್ನು ಇಲ್ಲಿ ನಮಗೆ ಬಿ ಎಂ ಶ್ರೀ ಅವರು ಒಂದು ಮಾತನ್ನ ಹೇಳ್ತಾರೆ. ಕುಮಾರವ್ಯಾಸ ಭಾರತವು ಕನ್ನಡದ ಮಹಾಕೃತಿಗಳಲ್ಲಿ ಒಂದಾಗಿದೆ. ನಮ್ಮ ಕವಿಗಳಲ್ಲಿ ಹಿರಿಯ ತಲೆ, ಹಿರಿಯರಲ್ಲಿ ಹಿರಿಯ, ನಮ್ಮ ಸಾಹಿತ್ಯದ ಉತ್ತಮ ರತ್ನಗಳಲ್ಲಿ ನಾಯಕ ರತ್ನ ಅಂತ ಹೇಳಿ ಬಿ ಎಂ ಶ್ರೀಯವರು ಕುಮಾರವ್ಯಾಸನನ್ನ ಕುರಿತು ಹೇಳಿದ್ದಾರೆ. ಕುಮಾರವ್ಯಾಸ ಭಾರತವು ಕನ್ನಡ ಮಹಾಕೃತಿಗಳಲ್ಲಿ ಒಂದಾಗಿದೆ. ನಮ್ಮ ಕವಿಗಳಲ್ಲಿ ಹಿರಿಯ ತಲೆ, ಹಿರಿಯರಲ್ಲಿ ಹಿರಿಯ, ನಮ್ಮ ಸಾಹಿತ್ಯದ ಉತ್ತಮ ರತ್ನಗಳಲ್ಲಿ ನಾಯಕ ರತ್ನ ಅಂತ ಹೇಳಿ ಬಿ ಎಂ ಶ್ರೀಯವರು ಹೇಳಿರೋದು. ಆ ಒಂದು ವಾಗ್ಮಯದ ಪ್ರಶಂಸೆಯನ್ನ ಈ ಕೃತಿ ಒಂದೇ ಮಹಾಕಾವ್ಯದ ಮೆಟ್ಟಿಲನ್ನ ಮುಟ್ಟಿರತಕ್ಕ ಕೃತಿ ಅಂತ ಹೇಳಿ ಶ್ರೀನಿವಾಸ ಅವರು ಕೂಡ ಹೇಳಿದ್ದಾರೆ. ಕನ್ನಡದಲ್ಲಿ ಬೇರೆ ಮಹಾಕಾವ್ಯಗಳಿವೆ ಎಂಬುದನ್ನು ಅಲ್ಲಗಳೆಯದೆ ಕುಮಾರವ್ಯಾಸ ಭಾರತವು ತನ್ನ ವಿಶಿಷ್ಟ ರೀತಿಯಲ್ಲಿ ಏಕಮೇವಾದ್ವಿತೀಯವಾದ ಮಹಾಕೃತಿ ಎಂದು ಹೇಳೋದಿಕ್ಕೆ ಯಾವುದೇ ಅಭ್ಯಂತರವಿಲ್ಲ ಅಂತ ಹೇಳಿ ನಮಗೆ ಇಲ್ಲಿ ರಂ ಶ್ರೀ ಮುಗಳಿಯವರು ತಿಳಿಸ್ಕೊಡ್ತಾರೆ. ಇದಿಷ್ಟು ಕುಮಾರವ್ಯಾಸ ಕವಿಯ ನಾನು ಸಂಕ್ಷಿಪ್ತಗೊಳಿಸಿದ್ದೀನಿ. ಅದು ಎಷ್ಟು ಬೇಕೋ ಅಷ್ಟನ್ನು, ಸಾಧ್ಯವಾದಷ್ಟನ್ನು ನಾನು ಇಲ್ಲಿ ಹೇಳುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಕುಮಾರವ್ಯಾಸನ ಹೆಸರು ನಾರಾಯಣಪ್ಪ, ಗದುಗಿನ ವೀರನಾರಾಯಣ ಆತನ ಆರಾಧ್ಯ ದೈವ. ಆತನ ಕೃತಿ ಕುಮ ಕರ್ನಾಟಕ ಭಾರತ ಕಥಾಮಂಜರಿ, ಅದಕ್ಕೆ ಕನ್ನಡ ಭಾರತ, ಗದುಗಿನ ಭಾರತ, ಹಾಗೆ ಕುಮಾರವ್ಯಾಸ ಭಾರತ ಅಂತ ಕೂಡ ಹೆಸರಿದೆ. ಇದು ಕೇವಲ ಹತ್ತು ಪರ್ವಗಳಲ್ಲಿ ರಚನೆ ಆಗಿರುವಂತಹ ಒಂದು ಕೃತಿ. ಮತ್ತು ಐರಾವತ ಅನ್ನುವಂತಹ ಮತ್ತೊಂದು ಕೃತಿಯನ್ನ ಈತ ರಚಿಸಿದಾನೆ ಅಂತ ಹೇಳ್ಬೋದು. ಮತ್ತು ಈ ಕೃತಿಯಲ್ಲಿ ಬರುವಂತಹ ಕೆಲವು ಸಾಲುಗಳೆಲ್ಲವೂ ಕೂಡ ಪ್ರಶ್ನೆ ಆಗಿರುವಂಥದ್ದು ಕೂಡ ಇದೆ. ಹಾಗಾಗಿ ಈ ಕೃತಿಯಲ್ಲಿ ಕೆಲವು ಸಾಲುಗಳನ್ನು ನಾವು ಪ್ರಶ್ನೆಯ ರೂಪದಲ್ಲೂ ಕೂಡ ನೋಡಬಹುದಾಗಿದೆ. ಇದಿಷ್ಟು ಕೂಡ ಕುಮಾರವ್ಯಾಸ ಕವಿಯ ಬಗ್ಗೆ ಒಂದು ಸಂಕ್ಷಿಪ್ತ ಪರಿಚಯವನ್ನು ಇಲ್ಲಿ ಮಾಡಿಕೊಟ್ಟಿದ್ದೀನಿ. ಇನ್ನು ಮುಂದಿನ ದಿನದಲ್ಲಿ ಇನ್ನು ಕೂಡ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈಗ ಕೇವಲ ನಾನು ಓರಲ್ಲಾಗಿ ಮಾತ್ರ ಇದನ್ನು ಹೇಳ್ತಾ ಇದ್ದೀನಿ. ಆಮೇಲೆ ನಾನು ಇದನ್ನು ಒಂದು ನೋಟ್ಸ್ ರೂಪದಲ್ಲಿ ಮಾಡಿ ಬೇಕಾದರೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಎಲ್ರಿಗೂ ಕೂಡ ಧನ್ಯವಾದ. ಇಲ್ಲಿ ಕೆಲವರು ಆಯ್ ಅಂತ ಹಾಕಿದ್ದೀರಾ, ಊಟ ಆಯಿತಾ ಮೇಡಮ್ ಅಂತ ಹಾಕಿದ್ದೀರಾ. ಊಟ ಆಯಿತು ಸರ್, ನಿಮ್ದಾಯ್ತಾ? ಎಲ್ರಿಗೂ ಕೂಡ ಧನ್ಯವಾದ. ಇದರಲ್ಲಿ ಏನಾದರೂ ಬದಲಾವಣೆ ಮಾ ಸಿದ್ಧಗಂಗಯ್ಯ ಚರ್ಚಿ ಮಠ.